ಮಳೆಗಾಲದಲ್ಲಿ ಬರುವಂಥ ಎಲ್ಲ ರೋಗಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಮನೆಮದ್ದುಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯ ಮನೆಮದ್ದು ಶೀತ ಕೆಮ್ಮುಗಳು. ಮಳೆಗಾಲ ಚಳಿಗಾಲದ ಸಮಯದಲ್ಲಿ ಶೀತ ಕೆಮ್ಮುಗಳು ಬರುವಂಥದ್ದು ಸಹಜ. ಅದಕ್ಕೆ ಈ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಒಂದು ಬೌಲ್ನಲ್ಲಿ ಬಿ ನೀರು ಕಾಯೋದಕ್ಕೆ ಇಟ್ಬಿಡಿ. ಒಂದು ಗ್ಲಾಸಷ್ಟು ನೀರು ತೊಗೊಂಡ್ರೆ ಸಾಕು. ಇದು ಮಕ್ಕಳಿಗೂ ಸಹಿತ ಯೂಸ್ ಮಾಡ್ಬೋದು. ಇದಕ್ಕೆ ಒಂದು ಅಥವಾ ಎರಡು ಸ್ಪೂನಷ್ಟು ಬೆಲ್ಲನ ಆ್ಯಡ್ ಮಾಡಿ. ಇಮಿಡಿಯೇಟಾಗಿ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಶೀತ ಕೆಮ್ಮುಗಳೆಲ್ಲ ಬಂದಾಗ ಈ ರೀತಿಯಾದಂಥ ಮನೆಮದ್ದುಗಳನ್ನ ಸಡನ್ನಾಗಿ ಮಾಡ್ಕೊಳ್ಬೋದು. ಇದು ಸುರಕ್ಷಿತವಾಗಿ ಸಹಿತ ಇರುತ್ತೆ. ಇದಕ್ಕೆ ಶುಂಠಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅಥವಾ ಎರಡು ಎಸಳಷ್ಟು ಶುಂಠಿನ ಹಾಕ್ಕೊಂಡ್ರೆ ಸಾಕು. ಕಾಳು ಮೆಣಸು ನಾಲ್ಕರಿಂದ ಐದು ಕಾಳು ಮೆಣಸು. ಇವೆಲ್ಲವನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಇದ್ರ ಜೊತೆಗೆ ದೊಡ್ಡ ಪತ್ರೆ ನೀವು ಮನೆಯಲ್ಲಿ ಬೇಕಾದ್ರೆ ಬೆಳೆಸ್ಬೋದು, ಇದನ್ನು ತಂದಿಟ್ಕೊಳ್ಬೋದು. ನಾನು ಎರಡು ದೊಡ್ಡ ಪತ್ರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತುಳಸಿ ತುಳಸಿ ನಾಲ್ಕರಿಂದ ಐದು ಎಸಳಷ್ಟು ತುಳಸಿನ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನೊಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಿ. ಇದು ಈಗಿಂದ ಮಾಡ್ತಿರೋದಲ್ಲ, ಆಗಿಂದ ಪಾರಂಪರಿಕವಾಗಿ ಮಾಡ್ಕೊಂಡು ಬಂದಂತಹ ಮನೆಮದ್ದುಗಳು. ಇದು ಸಿಂಪಲ್ ಆಗಿರುತ್ತೆ, ತುಂಬ ಸೇಫಾಗಿ ಸಹಿತ ಇರುತ್ತೆ. ಈಗ ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡ್ಬಿಡಿ. ದೊಡ್ಡವ್ರಿಗಾದರೆ ಹಾಗೆ ಕೊಡ್ಬೋದು, ಬಟ್ ಚಿಕ್ಕ ಮಕ್ಕಳಿಗೆ ಕೊಡುವಾಗ ಇದನ್ನು ಸೋಸ್ಬಿಟ್ಟು ಕೊಡಿ. ಯಾಕಂದರೆ ಕಾಳು ಮೆಣಸೆಲ್ಲ ಅವರು ಸಡನ್ನಾಗಿ ಹಾಗೆ ಗಂಟಲೊಳಗಡೆ ಹೋಗೋದ್ರಿಂದ ಚಿಕ್ಕ ಮಕ್ಕಳಿಗೆ ಸೇ ಸೋಸ್ಬಿಟ್ಟು ಕೊಡಿ, ದೊಡ್ಡವರಿಗೆ ಹಾಗೆ ಕೊಡ್ಬೋದು. ದೊಡ್ಡ ಪತ್ರೆ ತುಳಸಿನೆಲ್ಲ ಇದಕ್ಕೆ ಆ್ಯಡ್ ಮಾಡುವಾಗ ಆದಷ್ಟು ಒಂದು ಅಥವಾ ಎರಡು ಸಲ ಇದನ್ನು ಚೆನ್ನಾಗಿ ತೊಳೆದು ಆಮೇಲೆ ಆ್ಯಡ್ ಮಾಡಿ. ಮಳೆಗಾಲದಲ್ಲಿ Gastric ಸಮಸ್ಯೆ ಬರೋದು ಸಹಜ. ಆರೋಗ್ಯದ ಮೇಲೆ ಕಾಳಜಿ ವಹಿಸಿದಾಗೆ ನಾವು ಆಹಾರದ ಮೇಲೂ ಸಹಿತ ಕಾಳಜಿ ವಹಿಸಲೇಬೇಕು. Gastric ಸಮಸ್ಯೆ, ಹೊಟ್ಟೆ ನೋವು ಇವೆಲ್ಲವೂ ಬರೋದು ಸಹಜ. ಆ ಸಮಯದಲ್ಲಿ ಒಂದು ಬೌಲ್ನಲ್ಲಿ ನೀರನ್ನು ಬಿಸಿ ಮಾಡ್ಕೊಂಡು ಇಟ್ಟು ಅದ್ರ ಜೊತೆಗೆ ಜೀರಿಗೆ ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ Gastric ಸಮಸ್ಯೆ ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಬೆಲ್ಲ ಬೆಲ್ಲ ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ.
ಈ ಮನೆಮದ್ದನ್ನು ಮಾಡುವಾಗ ಸಣ್ಣ ಉರಿಯಲ್ಲಿ ಕಾಯಿಸ್ಕೋಬೇಕಾಗುತ್ತೆ. ಸ್ಟವ್ನಲ್ಲಿ ಸಿಮ್ಗೆ ಇಟ್ಕೊಳ್ಳಿ. ಇದ್ರ ಜೊತೆಗೆ ಇಂಗನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಇಂಕನ್ನು ಹಾಕ್ಕೊಂಡ್ರೆ ಸಾಕು. ಇದು ನಮ್ಮ ದೇಹದಲ್ಲಿ ಜೀರ್ಣ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. Digestion ಆಗೋದಕ್ಕೆ ಹೆಲ್ಪ್ ಮಾಡೋದಲ್ಲದೆ Gastric ಸಮಸ್ಯೆ ಆಗದಂತೆ ಕಾಪಾಡುತ್ತೆ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಒಂದು ಗ್ಲಾಸ್ನಲ್ಲಿ ಹಾಗೆ ಹಾಕ್ಕೊಳ್ಳಿ, ಸೋಸೋದೇನು ಬೇಡ. ಇದನ್ನು ಜಗದು ತಿನ್ನಬೇಕಾಗುತ್ತೆ. Gastric ಸಮಸ್ಯೆ ಯಾರ್ಯಾರಿಗಿದೆಯೋ ಈ ವಿಡಿಯೋನ ಅವರಿಗೂ ಸಹಿತ ಶೇರ್ ಮಾಡಿ. ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮೂರನೆಯ ಮನೆಮದ್ದು, ಮಳೆಗಾಲದಲ್ಲಿ ಹಸಿವಾಗೋದಿಲ್ಲ ಅಂತ ಅನ್ನೋರಿಗೆ ಒಂದು ಬೌಲ್ನಲ್ಲಿ ನೀರನ್ನ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಸಣ್ಣ ಉರಿನಲ್ಲಿ ಜೀರಿಗೆನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಸಣ್ಣ ಉರಿ ಇಟ್ಕೊಳ್ಬೇಕು, ಸಿಮ್ಮಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಈ ಜೀರಿಗೆ ಚೆನ್ನಾಗಿ ಕುದಿಬೇಕು. ಯಾರಿಗಾದರೂ ಹಸಿವಾಗೋದೇ ಇಲ್ಲ ಅಂಥೇಳಿ ಸಮಸ್ಯೆಗಳಿದ್ದರೆ ಇವರು ದಿನ ಬೆಳಗ್ಗೆ ಒಂದು ಬಾರಿ ಎದ್ದ ತಕ್ಷಣ ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಹಸಿವು ಜಾಸ್ತಿ ಆಗುತ್ತೆ. ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ದೇಹಕ್ಕೆ ಹಸಿವಾಗೋದು ಎಷ್ಟು ಮುಖ್ಯನೋ Digestion ಆಗೋದು ಅಷ್ಟೇ ಮುಖ್ಯ. ಅದಕ್ಕೋಸ್ಕರ ನಾನು ಮೊದಲಿಗೆ ಹೇಳಿರುವಂಥ ಆ ಹೋಮ್ ರೆಮಿಡಿನ ಸಹಿತ ಯೂಸ್ ಮಾಡಿ. Digestion ಆಗದೇ ಇರುವವರು, Gastric ಸಮಸ್ಯೆ ಇರುವಂಥವ್ರು ಅದನ್ನು ಯೂಸ್ ಮಾಡಿ. ಇದು ಹಸಿವಾಗಬೇಕಾದವರು ಮಾತ್ರ, ಹಸಿವಾಗ್ತಿಲ್ಲ ಅನ್ನುವಂಥ ಸಮಸ್ಯೆಗಳು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬರುವಾಗ ಅಂಥವರು ಇದನ್ನು ಯೂಸ್ ಮಾಡ್ಬೋದು. ಆದಷ್ಟು ಫೈಬರ್ ಇರುವಂಥ ಆಹಾರಗಳನ್ನ ಸೇವಿಸಿ. ನಿಂಬೆ ರಸ ಸಹಿತ ಅರ್ಧ ಸ್ಪೂನಷ್ಟು, ಇದು ಆಪ್ಷನಲ್ಲು, ಬೇಕಾಗಿರುವಂಥವ್ರು ಮಾತ್ರ ಯೂಸ್ ಮಾಡ್ಬೋದು. ಇದು ಆಪ್ಷನಲ್ ಆಗಿ ಹೇಳ್ತಾ ಇದ್ದೀನಿ. ನಿಂಬೆ ರಸ ಬೇಕಾಗಿದ್ದವ್ರು ಮಾತ್ರ ಅರ್ಧ ಸ್ಪೂನಷ್ಟು ಮಾತ್ರ ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಬೇಕಾಗುತ್ತೆ. ಬೇರೆ ಬೇರೆ ಟ್ಯಾಬ್ಲೆಟ್ಸ್ಗಳನ್ನ ತಗೊಳ್ಳೋದಕ್ಕಿಂತ ಈ ರೀತಿಯಾದಂಥ ಮನೆಮದ್ದುಗಳನ್ನ ಮನೆಯಲ್ಲೇ ತಯಾರಿಸ್ಕೊಳ್ಳೋದ್ರಿಂದ ಇದು ತುಂಬಾ ಸೇಫಾಗಿರುತ್ತೆ. ಇದನ್ನು ಸೋಸುವಂಥ ಅವಶ್ಯಕತೆ ಇಲ್ಲ, ಹಾಗೆ ಕುಡಿಬೋದು. ಈ ವಿಡಿಯೋ ನಿಮಗೂ ಉಪಯೋಗ ಆಗಿದೆ ಅನಿಸಿದರೆ ಈ ಮಳೆಗಾಲದಲ್ಲಿ ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗಿರ್ಬೋದು ಬರುವಂಥ ಎಲ್ಲ ಚಳಿ ಜ್ವರಗಳಿಗೆ ಇದು ಒಂದು ಪಾರಂಪರಿಕವಾಗಿ ಮಾಡ್ಕೊಂಡು ಬಂದಂತಹ ಮನೆಮದ್ದುಗಳು. ಇದನ್ನು ಈ ಮಳೆಗಾಲದ ಸಮಯದಲ್ಲಿ, ಚಳಿಗಾಲದ ಸಮಯದಲ್ಲಿ ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗಿರ್ಬೋದು ಯಾವುದೇ ಅನಾರೋಗ್ಯ ಸಮಸ್ಯೆ ಬಂದರೂ ಇದನ್ನು ಫಸ್ಟು ಯೂಸ್ ಮಾಡಿ.
ಈ ವಿಡಿಯೋ ನಿಮಗೂ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ Ananya ಚಾನಲ್ನ ಸಪೋರ್ಟ್ ಮಾಡಿ. Thanks for watching.